ಇದೇನಪ್ಪ ಅಂದರೆ ಈಗಿನ ಪಾರ್ಲಿಮೆಂಟ್ ಹೇಗಿದೆ ಅಲ್ಲ, ಆವಾಗಿನ ರಾಜರು ತಮ್ಮ ಸಭೆ ಕರೆದಾಗ ಈ ಪಾರ್ಲಿಮೆಂಟ್ ಹೌಸ್ ಎಲ್ಲ ಹೆಂಗಿರುತ್ತಲ್ಲ, ಅದು ಆ ಹಳೆಯ ಕಾಲದಲ್ಲಿ ರಾಜರು ತಮ್ಮ ಹೆಂಗೆ ಅನುಕೂಲ ತಕ್ಕಂಗೆ ಮಾಡ್ಕೊಂಡಿರೋ ಪಾರ್ಲಿಮೆಂಟ್ ಇದು. ಸಭೆನ ಇಲ್ಲೇ ಏರ್ಪಡಿಸಿದ್ರು, ಈ ಜಾಗ ಇಲ್ಲೇ ಇದೆ, ಸುತ್ತಲೂ ಇದೇ ಜಾಗದಲ್ಲಿ ಏರ್ಪಡಿಸಿದ್ರು. ಇದೇನಪ್ಪ ಅಂದರೆ ತಮ್ಮ ಖಜಾನೆಗಳು, ಖಜಾನೆ ವಸ್ತು ಆಗಲಿ ಏನಾದರೂ ಇದು ಅವರು ಬರ್ತಿರೋ ಬುಕ್ಸು, ಆಮೇಲೆ ಖಜಾನೆ ದುಡ್ಡು, ಬಂಗಾರ, ನಾಣ್ಯಗಳನ್ನೆಲ್ಲ ಇಲ್ಲಿ ತೋರಿಸ್ತೀನಿ ನೋಡಿರಿ. ಇವಾಗ ಇಲ್ಲಿ ಒಳಗಡೆ ಕೆಳಗಡೆ ಇದು ಉದ್ದ ಎಷ್ಟಪ್ಪ ಇದೆ ಅಂದರೆ 8 ಅಡಿ ಉದ್ದ ಆಳ ಇದೆ. ಇದು 8 ಅಡಿ ಫುಲ್ ಉದ್ದ ಇದೆ. 8 ಅಡಿ ಉದ್ದ ಇದರೊಳಗೆ ತುಂಬಿಡ್ತಿದ್ರು. ಆಮೇಲೆ ತುಂಬಿಟ್ಟು ಮೇಲ್ಗಡೆ ನಮಗೆ ಅವರಿಗೆ ಅನುಕೂಲ ತಕ್ಕಂತೆ ಯಾವುದು ಫುಲ್ ಅದ್ರ ಮೇಲೆ ಮುಚ್ಚಿ ಅದ್ರ ಮೇಲೆ ಯಾವ್ದಾದ್ರು ದೇವರನ್ನು ಮೂರ್ತಿಯನ್ನು ಕೂತಿರ್ತಿದ್ರು. ದೇವಸ್ಥಾನ ಥರ ಕಾಣಬೇಕು. ಬೇರೆ ಯಾರೋ ಲೂಟಿ ಮಾಡೋಕ್ಕೆ ಬಂದರೆ, ಬೇರೆ ಹೈದರಾಲಿ ಅವರ ಸೇವಕರು ಇರ್ತಾರಲ್ಲ, ಅವ್ರು ಲೂಟಿ ಮಾಡೋಕ್ಕೆ ಬಂದರೆ ಅದ್ರ ಮೇಲೆ ಅವ್ರಿಗೆ ಗೊತ್ತಾಗ್ತಿರಲಿಲ್ಲ ದೇವಸ್ಥಾನ ಇರೋದಕ್ಕೆ, ಆ ಥರ ತುಂಬಿಡ್ತಿದ್ರು ಅವ್ರನ್ನ ಒಳಗಡೆ. ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ನಮ್ಮ ವ್ಯೂವರ್ಸಿಗೆ, ನೀವು ಇಂಥ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋದಾಗ ಈ ಥರ ಪ್ಲಾಸ್ಟಿಕ್ ಐಟಮು, ಬಾಟಲ್ಗಳನ್ನು ಎಲ್ಲಿ ಹಿಂಗೆ ಒಗಿಲಿಕ್ಕೆ ಹೋಗಬೇಡ್ರಿ, ಪ್ರಕೃತಿ ಸೌಂದರ್ಯ ಹಾಳು ಮಾಡೋಕ್ಕೆ ಹೋಗಬೇಡ್ರಿ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೂ ಆಯಿತು, ನಿಮ್ಮ ಫ್ರೆಂಡ್ಸ್ಗಳಿಗೆ ಅಷ್ಟೇ. ಯಾವ್ದಾದ್ರು ಇಂಥ ಪ್ಲೇಸ್ಗಳಿಗೆ ಹೋದಾಗ, ಇದೆ ಅಂತ ಅಲ್ಲ, ಬೇರೆ ಬೇರೆ ಯಾವುದೇ ಪ್ಲೇಸಿಗೆ ಹೋಗಲಿ ಆಗಲಿ, ಯಾವ ಪ್ಲೇಸಿಗೆ ಹೋದರೂ ನೀವು ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್.
ಅಲ್ಲಿ ತೊಳಿಬೇಡ್ರಿ, ಇಲ್ಲಿ ಇಲ್ಲಿ ತೊಳಿರಿ. ಹೋಗುತ್ತೆ ಬಿಡ್ರಿ, ಹೋಗುತ್ತೆ.
ಈ ಕೋಟೆಯಲ್ಲಿ ಒಟ್ಟು ನಾವು 126 ಟವರ್ಸ್ ನೋಡ್ಬೋದು. ಇಲ್ಲಿ ಫೋಟೋದಲ್ಲಿ ಸೈಡ್ ತೋರಿಸ್ತಿದ್ದೀನಲ್ಲ, ಇಲ್ಲಿ 126 ಟವರ್ಸ್ ನೋಡ್ಬೋದು. ಹಾಗೆ ಮೇಲ್ಗಡೆ ಬಂದೆ 18 ದೇವಾಲಯಗಳಿವೆ. ಅಪ್ಪಲ್ಲಿ ಡೌನಲ್ಲಿ ಒಂದೇ ದೇವಾಲಯ ಇರೋದು, ಇಲ್ಲಿ ಅಪ್ಪಲ್ಲಿ ಫುಲ್ಲು 18 ದೇವಾಲಯಗಳು ಒಳಗೊಂಡಿದೆ ಇದು ಚಿತ್ರದುರ್ಗ ಕಲ್ಲಿನ ಕೋಟೆ ಟೋಟಲಿ. ಇದೆ ನೋಡಿ ಫ್ರೆಂಡ್ಸ್, ಓಬವ್ವನ ಮನೆ. ಒಳಗಡೆ ತೋರಿಸ್ತೀನಿ ಮನೆ ಹೆಂಗಿದೆ ಅಂತ. ಈ ಥರ ಇದೆ ನೋಡಿ ಓಬವ್ವನ ಮನೆ. ಮೊದಲಿಗೆ ಈ ಥರ ಇತ್ತು. ತಂಪಾದ ವಾತಾವರಣದಲ್ಲಿ ತಂಪಾಗಿರೋ ಜಾಗ.
ಇದು ಮೊದಲಿಗೆ ಕುಡಿಯೋ ನೀರಿನ ಕೊಳ ಆಗಿತ್ತು. ಇದು ಅಕ್ಕ ತಂಗಿ ಅಂತ ಹೆಸರು ಬರೋಕ್ಕೆ ಒಂದು ರೀಸನ್ ಇದೆ. ಆ ರೀಸನ್ ಏನಪ್ಪ ಅಂದರೆ, ಹೈದರಾಲಿ 1779ರಲ್ಲಿ ಈ ಕೋಟೆನ ವಶಪಡಿಸ್ಕೊಂಡಾಗ ಮದಕರಿ ನಾಯಕನ ಶ್ರೀರಂಗಪಟ್ಟಣಕ್ಕೆ ಹೋಗಿ ಸೆರೆ ಹಿಡಿದಿಟ್ಟಿರ್ತಾನೆ. ಆ ಟೈಮಲ್ಲಿ ಅವನ ಎರಡು ಜನ ಪತ್ನಿಯರಿರ್ತಾರೆ. ಬಂಗಾರಮ್ಮ ನಾಗತಿ ಮತ್ತು ಪದ್ಮಮ್ಮ ನಾಗತಿ ಅಂತ ಎರಡು ಜನ ಅವ್ರ ಪತ್ನಿಯರಿರ್ತಾರೆ. ಆ ಪತ್ನಿಯರಿಗೆ ಹೈದರಾಲಿ ಸೈನಿಕರು ದಿನಾಲೂ ಟಾರ್ಚರ್ ಕೊಡ್ತಿರ್ತಾರೆ, ಟಾರ್ಚರ್ ಮಾಡ್ತಿರ್ತಾರೆ. ಆ ಟಾರ್ಚರ್ ತಡೆಲಾರದೆ ಎರಡು ಜನ, ಒಂದು ಕಡೆ ಅಕ್ಕ ಒಂದು ಕಡೆ ತಂಗಿ, ಇಬ್ಬರು ಸತ್ತೋಗ್ಬಿಡ್ತಾರೆ. ಇದೇ ನೋಡು ಒನಕೆ ಓಬವ್ವನ ಕಿಂಡಿ. ಇದು ಮೊದಲಿಗೆ ಡ್ರೈನೇಜ್ ನೀರು ಹೋಗುತ್ತಲ್ಲ, ಅದಕ್ಕೋಸ್ಕರ ಮಾಡಿರೋದು. ಇದು ಹೈದರಾಲಿ ಸೈನಿಕರು 1779ರಲ್ಲಿ ಈ ಕಿಂಡಿಯಿಂದ ನುಸಿಸಿ ಕೋಟೆಯನ್ನು ಪ್ರವೇಶಿಸುವಾಗ ಒನಕೆ ಓಬವ್ವ ತನ್ನ ಒನಕೆಯಿಂದ ಎಷ್ಟೋ ಸೈನಿಕರನ್ನ ಸೆದೆ ಬಡಿದಿರುವ ಜಾಗ ಇದು. ಇಲ್ಲಿ ಕಾಣುತ್ತಲ್ಲ, ಎಷ್ಟೋ ಸೈನಿಕರನ್ನ ಸೆದೆ ಬಡಿದಿರುವ ಜಾಗ ಇದು. ಇಲ್ಲಿ ಒಳಗಡೆ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಹೈದರಾಲಿ ಸೈನಿಕರು ಹೆಂಗೆ ಅಷ್ಟು ಜಾಗದಲ್ಲಿ ಹೆಂಗೆ ಬಂದಿರ್ಬೋದು ಅವರು ಕರೆಕ್ಟಾಗಿ ನೋಡಿ ಒಳಗಡೆ ಹೆಂಗಿದೆ ಅಂತ. ಆ ಕಡೆ ಒಂದು ಚಿಕ್ಕದ ಲೈಟ್ ಕಾಣುತ್ತಲ್ಲ, ಆ ಮೂಲೆಯಲ್ಲಿ ಬಂದಿರೋದವರು. ಇಲ್ಲಿ ಹೋಗ್ಲಿಕ್ಕೆ ಇದು ಒನಕೆ ಓಬವ್ವ ಇಲ್ಲಿ ಹೊರಗಡೆ ನಿಂತಿದ್ಲು. ಇಲ್ಲಿ ಈ ಜಾಗ ಇದು ಹೋಗ್ಲಿಕ್ಕೆ ಬರೋದಿದು, ಬರುವ ಜಾಗ ಇದು. ಇದೆ ನೋಡಿ ಜಾಗ ಬರಲಿಕ್ಕೆ. ಇಲ್ಲಿ ಬಂದಷ್ಟೇ ಈ ಕಡೆ ಸೈಡ್ ನಿಂತ್ಕೊಂಡಿದ್ಲು ಒನಕೆ ಓಬವ್ವ. ಒಂದೇ ಶಾಟಿ ಕ್ಲಾಸ್. ಈಗೆಲ್ಲ ಮುಂದೆ ಬರ್ತಾವಲ್ಲ ಎಲ್ಲ ಹಳೆಯ ದೇವಾಲಯಗಳು ನೋಡಿವೆಲ್ಲ, ಎಂಟ್ರೆನ್ಸ್ ದೇವಾಲಯಗಳು ಹೋದ ದಾರಿ ಎಂಟ್ರೆನ್ಸ್ಗಳಿವೆಲ್ಲ. ಇದ್ರ ಹಿಂದ್ಗಡೆ ಒಂದು ದೇವಾಲಯ ಉಂಟು, ಅಲ್ಲಿ ಹಿಂದ್ಗಡೆ ಒಂದು ದೇವಾಲಯ ಇದೆ, ಅಲ್ಲಿ ಮೇಲ್ಗಡೆ ಹೋಗ್ಬೇಕು ಅದಕ್ಕೆ. ಅಲ್ಲಿ ಒಂದು ದ್ವಾರ ಬಾಗಿಲು ಕಾಣ್ತಿದೆ, ದೊಡ್ಡದೊಂದು ದೇವರು ಒಂದು ಗೋಪುರ ಕಾಣ್ತಿದೆಯಲ್ಲ, ಅಲ್ಲಿ ದಾಟಿ ಹೋದರೆ ಅಲ್ಲಿ ಮೇಲ್ಗಡೆ ಮುರುಘಾ ಮಠ. ಇವಾಗ ಶಾಲೆಗಳು ಹೆಂಗೋ ಅವಾಗಿನ ಕಾಲದಲ್ಲಿ ಮಠಗಳೇ ಶಾಲೆಗಳಿದ್ದಂಗೆ. ಮಠ ಹೇಗಿದೆ ತೋರಿಸ್ತೀನಿ ನೋಡಿ ಇವಾಗ.
ಇಲ್ಲಿ ಬಂತು ನೋಡಿ, ಇದು ಮುರುಘಾ ಮಠ ಅವಾಗಿನ ಕಾಲದಲ್ಲಿ. ಈಗ ನಮ್ಮ ಶಾಲೆಗಳು ಹೆಂಗಿದಾವಲ್ಲ ಇವಾಗ, ಆ ಥರ ಹಳೆಯ ಕಾಲದಲ್ಲಿ ಆ ಥರ ಶೈಲಿಯಲ್ಲಿ ಮಠಗಳನ್ನು ನಿರ್ಮಿಸಿತ್ತು. ಆ ಮಠಗಳಲ್ಲಿ ಶಿಕ್ಷಣ ಹೇಳ್ಕೊಡ್ತಿದ್ರು ಎಲ್ರಿಗೂ. ಅಲ್ಲಿ ಒಂದು ದೇವಾಲಯ ಉಂಟು.
ಮಾವಿನ ಮರದು.
ಇವಾಗೂ ಕೂಡ ಹೆಂಗಿದೆ ಹಾಗೆ ಇದೆ ರೀ ಇದು ಮಠ. ಒಂಚೂರು ಬಿದ್ದಿಲ್ಲ, ಏನು ಕರಗಿಲ್ಲ, ಹೇಗಿದೆ ಅಲ್ಲ ಹಾಗೆ ಇದೆ. ಇದೇ ನೋಡಿ ಗುಡ್ಡ ತುದಿಗೆ ಹೋಗೋ ಜಾಗ ಇದು. ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಇಲ್ಲಿ ಭಾಳ ಕಷ್ಟ, ಭಾಳ ಕಷ್ಟ ಅಂದ್ರೆ ಕಷ್ಟ. ಹತ್ತಕ್ಕೆ ಧೈರ್ಯ ಇರಬೇಕು, ಧೈರ್ಯ ಅಷ್ಟೇ ಸಾಲದು, ಗ್ರಿಪ್ ಸಮೇತ ಇರಬೇಕು. ಏನಾರ ಮಿಸ್ ಆದರೆ ಸ್ಪಾಟ್ ಡೆತ್ತೆ, ಹಿಡ್ಕೊಳಕ್ಕೂ ಇರೋಕ್ಕೂ ಏನೇ ಇಲ್ಲ. ಈಗ ಹತ್ತಿದ್ದಾರೆ ನೋಡಿ, ಅಲ್ಲಿ ಹಿಂಗೆ ಕಾಣುತ್ತೆ. ಕಷ್ಟ ಅಂದರೆ ಕಷ್ಟ ಇದೆ, ಭಾಳ ಸ್ಲಿಪ್ ಆಗುತ್ತೆ, ಭಾಳ ಸ್ಲಿಪ್ಪನ್ನು ಸಕ್ಕ ಸ್ಲಿಪ್ ಆಗುತ್ತೆ ಮಾತ್ರ. ಸ್ವಲ್ಪ ಸ್ಲಿಪ್ ಆದರೆ ಹಿಡ್ಕೊಳಕ್ಕಂತೂ ಏನೇ ಇಲ್ಲ, ಅಲ್ಲೇ ಸ್ಪಾಟ್ ಡೆತ್ತೆ, ಮತ್ತು ಏನಿಲ್ಲ ನೋಡಿ. ಕಷ್ಟಪಟ್ಟು ಹತ್ತಕ್ಕೆ ಇಷ್ಟ ಇದ್ದು ಹೋಗ್ಬೇಕು ಅಂದ್ರೆ ಹೋಗೋಕ್ಕೆ ನಿಮ್ಮ ಇಷ್ಟ. ಆ ಟ್ರೆಕ್ಕಿಂಗ್ ಪ್ಲೇಸ್ ಮಾತ್ರ ಸೂಪರ್ ಮಾತ್ರ. ಇಲ್ಲಿಂದ ನಿಂತು ನೋಡಿದ್ರೆ ಮಾತ್ರ ಸಖತ್. ಅಲ್ಲೊಂದು ಕಾಣ್ತಿದೆ ದೇವಸ್ಥಾನ, ಅದು ತೋರಿಸ್ಲಿಲ್ಲ ನಾನು, ಹೋಗೋಕ್ಕಾಗಲಿದೆ, ಹೋಗ್ತೀನಿ ನೆಕ್ಸ್ಟು.
ಈ ಥರ ಇರುತ್ತೆ ಹತ್ತದು ಚಿತ್ರದುರ್ಗ ಕಲ್ಲಿನಕೋಟೆ ತುದಿ ಮೇಲೆ ಹೋಗ್ಬೇಕು ಅಂದರೆ. ನೋಡಿ, ಹತ್ತರ ಯಾರು ಇದ್ದರೆ ಜೀವದ ಭಯ ಬಿಟ್ಟು ಹತ್ತೋರು ಬರೋಕೆ ಅಡ್ಡಿಲ್ಲ, ಅದನ್ನು ಹೇಳ್ಬಿಡ್ತೀನಿ ನಿಮಗೆ. ಚಿತ್ರದುರ್ಗಕ್ಕೆ ಬಂದು ಈ ಥರ ಕಲ್ಲಿನ ಕೋಟೆ ಯಾರು ಹತ್ತದಿದ್ರೆ ಜೀವದ ಮೇಲೆ ಭಯ ಬಿಟ್ಟು ಹತ್ತಿ ಈ ಥರ ಇರುತ್ತೆ ಹತ್ಕೊಬರೋದು ಗುಡ್ಡ. ಭಯ ಇದ್ದರೆ ಅಲ್ಲಿದ್ದಾರೆ ನೋಡ್ರಿ, ಕಾಣ್ತಿದ್ದಾರೆ ಜನ, ಅಲ್ಲಿದ್ದಾರೆ ಎಲ್ಲರೂ. ಅಲ್ಲಿಂದ ಹತ್ಕೋಬೇಕು, ಇನ್ನೂ ದೂರ ಇದೆ, ಇಷ್ಟು ದೂರ ಉಂಟು. ಕಲ್ಲಿನ ಕೋಟೆ ರೀಚ್ ಆದ್ವಿ ಅನ್ಸುತ್ತೆ ಸ್ವಲ್ಪ ದೂರ. ನಮ್ಮ ಜನ ಹತ್ಕೊಂಡ್ ಬರ್ತಿದ್ದಾರೆ ಲೈಟಾಗಿ. ಇಡೀ ಚಿತ್ರದುರ್ಗನೇ ಇಲ್ಲೇ ಕಾಣುತ್ತೆ ಅಷ್ಟು. ಪುರಾತನ ಕಾಲದ ದೇವಾಲಯ ಇದೆ ಒಂದು, ಅಲ್ಲಿಂದು ಕಾಣ್ತಿದೆ. ಹಿಂಗೆ ಕಾಣಿಸ್ತಿದೆಯಾ?
ಮೂವೀಸಲ್ಲಿ ತೋರಿಸ್ತಾರೆ, ರಾಮಾಚಾರಿ ಮೇಲ್ಗಡೆ ಫುಲ್ ಸ್ಟ್ಯಾಚು ಇದೆ, ಬರ್ದಿದ್ದಾರೆ ಅವ್ರ ಹೆಸರು, ಸ್ಟ್ಯಾಚುನೇ ಕಾಣುತ್ತೆ. ಏನೂ ಇಲ್ಲ ಗುರು ಇಲ್ಲಿ ಮೇಲ್ಗಡೆ, ಪ್ಲೇನ್ ಪ್ಲೇನ್ ಅಂದರೆ ಪ್ಲೇನೇ, ಏನೂ ಇಲ್ಲ. ಸಖತ್ತಿದೆ ಅದ್ರ ಪ್ಲೇಸ್. ಇಡೀ ಚಿತ್ರದುರ್ಗನೇ ಮೇಲಿಂದ ಎಲ್ಲ ಇಡೀ ಚಿತ್ರದುರ್ಗನೇ ನೋಡ್ಬೋದು ಆಲ್ಮೋಸ್ಟ್. ಎಷ್ಟೋ ಟವರ್ಸ್ ಇಲ್ಲಿಂದನೇ ಕಾಣ್ತವೆ. ಆಲ್ಮೋಸ್ಟ್ ಟವರ್ಸ್ ಕವರ್ ಮಾಡೋಕ್ಕಾಗಲ್ಲ, ಆಲ್ಮೋಸ್ಟ್ ನೋಡ್ಬೋದು. ಇಲ್ಲಿ ಮೇಲ್ಗಡೆ ಬಂದರೆ ನೋಡ್ಬೋದು. ಆದರೆ ಎಷ್ಟೋ ಜನಕ್ಕೆ ಹತ್ತಕ್ಕಾಗಲ್ಲ, ಕಷ್ಟಪಡ್ಬೇಕು ಹತ್ತಬೇಕು ಅಂದರೆ. ಇಳಿಲಿಕ್ಕೆ ಮಾತ್ರ ಸಖತ್ ಕಷ್ಟ, ಸಖತ್ ಕಷ್ಟ ಅಂದರೆ ಸಖತ್ ಕಷ್ಟ. ಹತ್ಬೋದು, ಏನೋ ಮಾಡ್ಕೊಂಡು ಹತ್ಬೋದು, ಅದಕ್ಕೆ ಇಳಿಲಿಕ್ಕೆ ಮಾತ್ರ ಸಖತ್ ಕಷ್ಟ. ಇಡೀ ಇಡೀ ಚಿತ್ರದುರ್ಗ ಕಲ್ಲಿಕೋಟೆ ಕವರ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಮೇಲಿಂದ ಒಂದು ಅರ್ಧ ನೋಡ್ಬೋದು. ಆಡೆ ಇಡೀ ಇಡೀ ಚಿತ್ರದುರ್ಗನೇ ಕಾಣುತ್ತೆ ಮೇಲ್ಗಡೆಯಿಂದ, ಇಡೀ ಚಿತ್ರದುರ್ಗ ಸಿಟಿ ಕಾಣುತ್ತೆ, ಇಡೀ ಚಿತ್ರದುರ್ಗ ಸಿಟಿನೂ ಅಷ್ಟು ನೋಡ್ಬೋದು. ಅದ್ರ ಮೇಲ್ಗಡೆಯಿಂದ ಎಲ್ಲ ಕೋಟೆಯಲ್ಲಿರೋ ಎಲ್ಲ ಪ್ಲೇಸ್ ಕವರ್ ಮಾಡೋಕ್ಕಾಗಲ್ಲ, ಮೇಲ್ಗಡೆಯಿಂದ ನೋಡಿ ಕವರ್ ಮಾಡ್ತೀನಿ ಅಂತ ಆಗಲ್ಲ. ಆದಷ್ಟು ಮಟ್ಟಿಗೆ ಮೇಲ್ಮೇಲೆ ಟವರ್ಸ್ ಇರುತ್ತಲ್ಲ, ಆ ಟವರ್ಸ್ ಕಾಣುತ್ತೆ ಆಲ್ಮೋಸ್ಟ್.
ಇಡೀ ಚಿತ್ರದುರ್ಗ ತೋರಿಸ್ತಾ ಇದೆ ನೋಡ್ರಿ ಫ್ರೆಂಡ್ಸ್.
ಇದೇ ಥರ ಫುಲ್ ಡೌನ್ ಇದೆ ನೋಡಿ, ಕೆಳಗಡೆ ಇಳಿಬೇಕಾದ್ರೆ ಭಾಳ ಕಷ್ಟ. ಹತ್ಬೋದು, ಹತ್ಬೇಕಾದ್ರೆ ಏನೋ ಕಷ್ಟಪಟ್ಟು ಹತ್ತೀವಿ, ಇಳಿಬೇಕಾದ್ರೆ ಮಾತ್ರ ಸ್ವಲ್ಪ ಇಷ್ಟೇ ಚೂರು ಸ್ಲಿಪ್ ಆದರೂ ಪಾರ್ಟ್ಸ್ ಮಾತ್ರ ಹೆಂಗೆ ಹೆಂಗೆ ಆಗಿರುತ್ತೋ ನಮಗೆ ಗೊತ್ತಿರಲ್ಲ. ಟ್ರೆಕ್ಕಿಂಗ್ ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸೇ. ಯಾರೋ ಹೇಳ್ತಾ ಇರ್ತಾರೆ ಅಂತ ಹತ್ಲಿಕ್ಕೆ ಯಾರೋ ಹೋಗಬೇಡಿ. ಇಲ್ಲಿ ಕಾಣ್ತಿದೆ ನೋಡಿ, ಚಿಕ್ಕ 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 ಜಾಗದಲ್ಲಿ ಹೋಲ್ ಹೋಲ್ ಮಾಡ್ದಂಗೆ ಮಾಡಿದಾರಲ್ಲ, ಅದ್ರ ಬ್ಯಾಲೆನ್ಸ್ ಮೇಲೆ ಇಳಿಯೋದು. ಯಾವುದೇ ಸಪೋರ್ಟ್ ಏನೇ ಇರಲ್ಲ. ಮಿಸ್ ಆದರೆ ಸೀದಾ ಪಾತಾಳನೇ, ಯಾವುದೇ ಸಪೋರ್ಟ್ ಯಾರು ಹಿಡಿಯೋಕ್ಕಾಗಲ್ಲ. ನಿಮ್ಮ ಮುಂದಿದ್ದವ್ರ ಸಮೇತ ಹತ್ಕೊಂಡು ಹೋಗ್ಬಿಡ್ತೀರ. ಇಲ್ಲಿ ಕೆಳಗಡೆ ಇಳಿತಾರೆ ನೋಡಿ, ಹಿಂಗೆ ಕುತ್ಕೊಂಡು ಇಳಿಬೇಕು. ಸ್ವಲ್ಪ ಸ್ಲಿಪ್ ಆದರೂ ನಮ್ಮ ಪಾರ್ಟ್ಸ್ ನಮಗೆ ಸಿಗಲ್ಲ. ಹೀಗೆ ಸ್ವಲ್ಪ ಸ್ವಲ್ಪ ಯಾಮಾರಿದ್ರು ಮತ್ತೆ ಹಿಂಗೆ ಹೆಂಗೆ ಬೀಳ್ತೀವಿ ನಮಗೆ ಯಾಮಾರೋಕ್ಕಾಗಲ್ಲ, ಮುಗಿದ ಕತೆ. ಇಳಿಯೋದು ಸ್ವಲ್ಪ ಕಷ್ಟ ಆಗುತ್ತೆ, ನಿಧಾನಕ್ಕೆ ಇಳಿಬೇಕು. ನಿಮ್ಮ ಧೈರ್ಯ ಇದ್ದರೆ.